ದಕ್ಷಿಣ ಕನ್ನಡದಲ್ಲಿ arun puttila ಪಕ್ಷ ಸೇರ್ಪಡೆಗೆ BJP ಯಲ್ಲೇ ವಿರೋಧ ಕೇಳಿ ಬಂದಿದೆ. ವಿಜಯೇಂದ್ರ ಒಪ್ಪಿದ್ರೂ ಕೂಡ puttila ಸೇರ್ಪಡೆಗೆ ಪುತ್ತೂರು BJP ಯಲ್ಲಿ ಅಪಸ್ವರ. ದಕ್ಷಿಣ ಕನ್ನಡದಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರೆ ಅಥವಾ BJP ಯ ಅಭ್ಯರ್ಥಿಯಾಗಿ arun puttila ಅವರಿಗೆ ಟಿಕೆಟ್ ಸಿಗುತ್ತೆ ಎನ್ನುವ ಅನೇಕ ಮಾತುಗಳಿದ್ರೂ ಕೂಡ ಹಿಂದೂ ನಾಯಕ arun puttila ಗೆ ಟಿಕೆಟ್ ಸಿಕ್ಕಿಲ್ಲ. ಆದರೂ ಕೂಡ BJP ಸೇರ್ಪಡೆಯಾಗಬೇಕು ಎನ್ನುವ ಇಚ್ಛೆಯನ್ನು ಹೊಂದಿದ್ರು. arun puttila BJP ಎಂಟ್ರಿಗೆ ಇದೀಗ ಮತ್ತೆ ವಿಘ್ನ ಎದುರಾಗಿದೆ. ತಡರಾತ್ರಿಯವರೆಗೂ ಸಭೆ ಆದರೂ ಕೂಡ ಬಗೆಹರಿದಿಲ್ಲ puttila BJP ಸೇರ್ಪಡೆಯ ಗೊಂದಲ. ಅರುಣ್ ಕುಮಾರ್ puttila ಮಂಗಳೂರು BJP ಕಚೇರಿ ಭೇಟಿ ರದ್ದಾಗಿದೆ. ಮಂಗಳೂರು ಕಚೇರಿಯಲ್ಲಿ BJP ಗೆ ಅಧಿಕೃತವಾಗಿ ಸೇರ್ಪಡೆಯಾಗ್ತಾ ಇದ್ರು puttila. ಸಂಜೆ ಆರು ಗಂಟೆಗೆ ಜಿಲ್ಲಾ BJP ಕಚೇರಿಗೆ ಭೇಟಿ ಕೊಟ್ಟು ಅಗೇನ್ ಮರಳಿ ಗೂಡಿಗೆ ಸೇರುವಂಥ ಪ್ರಯತ್ನದಲ್ಲಿ arun puttila ಇತ್ತು. ಆದರೆ ಪುತ್ತೂರು BJP ಕಚೇರಿಯ ಸಭೆಯಲ್ಲಿ ಯಾವ ವಿಷ ವಿಚಾರವೂ ಕೂಡ ಅಂತಿಮವಾಗಿಲ್ಲ. ಹೀಗಾಗಿ BJP ಜಿಲ್ಲಾಧ್ಯಕ್ಷ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ನೇತೃತ್ವದಲ್ಲಿ ಪುತ್ತೂರಿನಲ್ಲಿ ಸಭೆ ನಡೆದಿತ್ತು. ಆ ಸಭೆಯಲ್ಲಿ ಯಾವುದೇ ರೀತಿಯ ತೀರ್ಮಾನಕ್ಕೆ ಬಂದಿಲ್ಲ. ಹೀಗಾಗಿ ಮಂಗಳೂರು ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯ BJP ಯ ಬಿರುಕು ಮತ್ತೆ ಮುಂದುವರಿತಾ ಇದೆ.
ಬ್ರಿಜೇಶ್ ಚೌಟ ಇವತ್ತು ಪುತ್ತೂರು ನಗರಕ್ಕೆ ಮತ್ತು ಪುತ್ತೂರು ದೇವಸ್ಥಾನಕ್ಕೆ ಇಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಬರುವ ಮುಖಾಂತರ ಇವತ್ತು ಪುತ್ತೂರಲ್ಲಿ ಚುನಾವಣಾ ಪ್ರಚಾರ ಪ್ರಚಾರದ ಕೆಲಸ ಕಾರ್ಯಕ್ಕೆ ವೇಗ ಕೊಡುವ ನಿಟ್ಟಿನಲ್ಲಿ ಎಲ್ಲ ನಾಯಕರ ಮತ್ತು ಕಾರ್ಯಕರ್ತರ ಮಧ್ಯೆ ಮಾತಾಡ್ಕೊಂಡು ಹೋಗಿದ್ದಾರೆ. ನಾನು ಕೂಡ ಇವತ್ತು ಸಂಜೆಯ ಒಳಗೆ ಒಂದ್ಸಲ ಕಾರ್ಯಕರ್ತರನ್ನ ಎಲ್ಲರನ್ನ ಮಾತಾಡ್ಕೊಂಡು ಹೋಗ್ಬೇಕು, ಅವರೆಲ್ಲ ಅಭಿಪ್ರಾಯದ ಜೊತೆಗೆ ಪುತ್ತೂರಲ್ಲಿ ದೊಡ್ಡ ಪ್ರಮಾಣದ ಮತ ಬರುವ ಬಗ್ಗೆ ಹೇಗೆ ಕೆಲಸ ಕಾರ್ಯಗಳನ್ನು ಮಾಡಬೇಕು, ಈ ಎಲ್ಲ ವಿಚಾರಗಳ ಬಗ್ಗೆ ಇವತ್ತು ಚರ್ಚೆ ಮಾಡಿದ್ದೇವೆ. ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಮುಂದಿನ ಚುನಾವಣೆಯನ್ನ ಎದುರಿಸುವುದು ಮತ್ತು ದೊಡ್ಡ ಪ್ರಮಾಣದಲ್ಲಿ ಗೆಲುವಿಗೆ ಕಾರಣ ಆಗುವ ರೀತಿಯಲ್ಲಿ ಒಟ್ಟು ಲೋಕಸಭಾ ಕ್ಷೇತ್ರದಲ್ಲಿ ಮೂರುವರೆಯಿಂದ ನಾಲ್ಕು ಲಕ್ಷ ಚುನಾವ ಮತಗಳಲ್ಲಿ ಚುನಾವಣೆಯನ್ನು ಗೆಲ್ಸ ಗೆಲ್ಲಿಸುವುದಕ್ಕೆ ಎಲ್ಲ ನಾಯಕರು ಒಟ್ಟಿಗೆ ಇದ್ದು ಭಾರತೀಯ ಜನತಾ ಪಾರ್ಟಿ ಮತ್ತು ಎಲ್ಲ ಸಂಘಟನೆ, ಪರಿವಾರ ಸಂಘಟನೆಗಳ ಎಲ್ಲರೂ ಒಟ್ಟಿಗೆ ಸೇರಿ ಕೆಲಸ ಮಾಡುವ ಬಗ್ಗೆ ತೀರ್ಮಾನ ಮಾಡಿದ್ದೇವೆ. ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಸಭೆ ಆಗಿದೆ. ಬ್ರಿಜೇಶ್ ಚೌಟ ಇವತ್ತು ಪುತ್ತೂರು ನಗರಕ್ಕೆ ಮತ್ತು ಪುತ್ತೂರು ದೇವಸ್ಥಾನಕ್ಕೆ ಇಲ್ಲಿ ಪ್ರಾರ್ಥನೆ ಮಾಡಿ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಧಾನಸಭೆಯಲ್ಲಿ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಉಂಟಾಗಿರುವಂಥ ಕಲಹ ಬಿರುಕು ಈಗಲೂ ಕೂಡ ಪ್ಯಾಚಪ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ ಯಾವ ಅಂಶ ಅಡ್ಡಿ ಆಗ್ತಾ ಇದೆ ಇಲ್ಲಿ ಅಂತ?
ಆ ದಶರಥ, ಮೊನ್ನೆ ನಡೆದಂತಹ ಒಂದು ಬೆಳವಣಿಗೆಯನ್ನ ನಾವು ಗಮನಿಸಬಹುದು. ಒಂದು ಅಚ್ಚರಿಯ ಬೆಳವಣಿಗೆ. ನಳಿನ್ ಕುಮಾರ್ ಕಟೀಲ್ ಅಭ್ಯರ್ಥಿ ಅನ್ನುವಂತ ಹೊತ್ತಲ್ಲಿ puttila ಬಂಡಾಯ ಹೇಳ್ತಾರೆ. ನಳಿನ್ ಕುಮಾರ್ ಕಟೀಲ್ ಅಭ್ಯರ್ಥಿ ಬದಲಾವಣೆ ಬಳಿಕ ಬ್ರಿಜೇಶ್ ಚೌಟ ಅವರಿಗೆ ಅವಕಾಶ ಸಿಗುತ್ತೆ. puttila ಏಕಾಏಕಿ BJP ಪಕ್ಷಕ್ಕೆ ಬರೋದಕ್ಕೆ ಒಪ್ಪಿಕೊಳ್ತಾರೆ. ಯಾಕಂದ್ರೆ ಮುಂಚೆ ಅವರೊಂದು ಷರತ್ತನ್ನ ಹಾಕಿದ್ರು, BJP ಪಕ್ಷಕ್ಕೆ ನಾನು ಬರಬೇಕು ಅಂತ ಆದ್ರೆ ನನಗೆ ಪುತ್ತೂರಿನ BJP ಅಧ್ಯಕ್ಷ ಸ್ಥಾನವನ್ನ ನೀಡಬೇಕು, ಹಾಗೆ ಮುಂಬರುವಂತ ವಿಧಾನಸಭಾ ಚುನಾವಣೆಯ ಒಂದು ಎಂ ಎಲ್ ಎ ಟಿಕೆಟ್ ಅನ್ನ ಕೂಡ ನೀಡಬೇಕು ಅಂತ ಪಟ್ಟು ಹಿಡಿದಿದ್ರು. ಆದ್ರೆ ಮೊನ್ನೆ ಏಕಾಏಕಿ ವಿಜಯೇಂದ್ರ ಅವರನ್ನೇ ಭೇಟಿಯಾಗಿ ಅವರು ಆ BJP ಗೆ ಸೇರ್ಪಡೆ ಆದ್ರು ಅನ್ನುವಂತ ರೀತಿಯ ಒಂದು ಬೆಳವಣಿಗೆ ನಡೆಯುತ್ತೆ. ಆದ್ರೆ ಅದೇ ಮಂಗಳೂರಿಗೆ ಬಂದಂತ ಸಂದರ್ಭ ಬೆಂಗಳೂರಿನಿಂದ ಇಲ್ಲಿಗೆ ಬಂದು ಪಕ್ಷದ ಕಚೇರಿಯಲ್ಲಿ ನಿನ್ನೆ BJP ಗೆ ಸೇರ್ಪಡೆ ಆಗ್ತಾರೆ ಅನ್ನುವಂತ ಲೆಕ್ಕಾಚಾರಗಳಿತ್ತು. ಆದ್ರೆ ಪುತ್ತೂರಿನ BJP ನಾಯಕರು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ನೀವು ಏಕಾಏಕಿ ಅವರನ್ನ ಸೇರ್ಪಡೆಗೊಳಿಸುವಂತದ್ದು ಸರಿಯಲ್ಲ, ಸೇರ್ಪಡೆಗೊಳಿಸೋದಾದ್ರೂ ಕೂಡ ಅವರಿಗೆ ಸ್ಥಾನಮಾನವನ್ನ ನೀಡಿ ಬರಮಾಡಿಕೊಳ್ಬೇಡಿ, ಅಧ್ಯಕ್ಷ ಸ್ಥಾನವನ್ನ ನೀಡಬೇಡಿ, ಅದೇ ಅಧ್ಯಕ್ಷ ಸ್ಥಾನವನ್ನ ಪುತ್ತೂರಿನ ಬೇರೆ BJP ಯ ನಾಯಕರಿಗೆ ನೀಡಿ ಅನ್ನುವಂತ ಪಟ್ಟನ್ನ ಹಿಡಿತಾರೆ. ಆ ಏಕಾಏಕಿ ಇಲ್ಲಿಂದ ಇಲ್ಲಿದ್ದಂತಹ BJP ಯ ಜಿಲ್ಲಾಧ್ಯಕ್ಷರು ಮಂಗಳೂರಿನಿಂದ ಪುತ್ತೂರಿಗೆ ದೌಡಾಯಿಸ್ತಾರೆ. ಪುತ್ತೂರಿನ BJP ಯ ಕಚೇರಿಯಲ್ಲಿ ದೀರ್ಘವಾದಂತಹ ಒಂದು ಸಭೆ ಅನ್ನುವಂಥದ್ದು ನಡೆಯುತ್ತೆ. ಸಭೆ ನಡೆದ್ರು ಕೂಡ ಪುತ್ತೂರಿನ BJP ನಾಯಕರ ಮನವೊಲಿಸೋದಕ್ಕೆ BJP ಯ ಜಿಲ್ಲಾಧ್ಯಕ್ಷರಿಂದ ಸಾಧ್ಯವಾಗೋದಿಲ್ಲ. ತಡರಾತ್ರಿಯವರೆಗೂ ಕೂಡ ಸಭೆ ನಡೆದ್ರು ಕೂಡ puttila BJP ಸೇರ್ಪಡೆ ಅನ್ನುವಂಥದ್ದು ಅಧಿಕೃತವಾಗೋದಿಲ್ಲ. ಇಲ್ಲಿ ಮಂಗಳೂರಿನಲ್ಲಿ arun puttila ಮತ್ತು ಬಣ BJP ಸೇರ್ಪಡೆಯಾಗೋದಕ್ಕೆ ತುದಿಗಳಲ್ಲಿ ನಿಂತಿದ್ರು ಕೂಡ ಅಲ್ಲಿನ BJP ನಾಯಕರ ವಿರೋಧದಿಂದ ಈ ಕ್ಷಣದವರೆಗೂ ಕೂಡ puttila BJP ಸೇರ್ಪಡೆ ಅನ್ನುವಂಥದ್ದು ವಿಳಂಬವಾಗ್ತಾ ಇದೆ. ಯಾವುದೇ ಕಾರಣಕ್ಕೂ ಕೂಡ ಪುತ್ತಿಲಾಗೆ ಸ್ಥಾನಮಾನವನ್ನ ನೀಡಬಾರ್ದು. ಇದರೊಂದಿಗೆ ಆ ವಿಧಾನಸಭೆಯ ಸಂದರ್ಭದಲ್ಲಿ ಏನೊಂದು ಸಂಘರ್ಷ ನಡೆದಿತ್ತು puttila ಪರಿವಾರ ಹಾಗೂ BJP ಯ ನಡುವೆ, ಇದರ ಇದರಿಂದಾಗಿ BJP ಯ ಕಾರ್ಯಕರ್ತರ ಮೇಲೆ ಕೆಲವೊಂದಿಷ್ಟು ಜನರ ಮೇಲೆ ಕೆಲವೊಂದಿಷ್ಟು ಆ ಕೇಸ್ಗಳು ಇದೆ. ಆ ಕೇಸ್ಗಳನ್ನ ಹಿಂಪಡೆಯುವಂತ ಕೆಲಸಗಳು ಕೂಡ ಆಗ್ಬೇಕು. ಇದೆಲ್ಲ ಬಗೆಹರಿದ್ರೆ ಮಾತ್ರ ಪುತ್ತಿಲಾಗೆ ಅವಕಾಶವನ್ನ ನೀಡಬೇಕು ಅನ್ನುವಂತ ಪಟ್ಟನ್ನ ಕೆಲವೊಂದಿಷ್ಟು ನಾಯಕರು ಹಿಡಿದಿದ್ದಾರೆ. ಹಾಗಾಗಿ ಈ puttila ಸೇರ್ಪಡೆ ಅನ್ನುವಂಥದ್ದು ಸ್ವತಃ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಒಪ್ಪಿಕೊಂಡ್ರು ಕೂಡ ಇನ್ನು ಬಗೆಹರಿದ ಗೊಂದಲವಾಗಿಯೇ ಪರಿಣಮಿಸಿರುವಂತದ್ದು. ಪುತ್ತೂರಿನ BJP ಯ ವಿರೋಧ ಎಷ್ಟರ ಮಟ್ಟಿಗೆ ಇದೆ ಅನ್ನುವಂಥದ್ದು ಇದರಲ್ಲಿ ಸಾಬೀತಾಗ್ತಾ ಇದೆ. ಅಕಸ್ಮಾತ್ ಆಗಿ arun puttila ಮತ್ತೆ BJP ಗೆ ಸೇರ್ಪಡೆಯಾದ್ರೂ ಕೂಡ ಆ ಗೊಂದಲ ಅನ್ನುವಂಥದ್ದು ಮುಂದುವರಿಯುವಂತ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಅದು ಪುತ್ತಿಲದ ಒಂದು ಪುತ್ತೂರಿನ ಒಂದು BJP ಪರಿವಾರ ಅನ್ನುವಂಥದ್ದು ಏನೇ ಏನಿದೆ ಇದು ಮುಂದಕ್ಕೂ ಕೂಡ ಒಡೆದ ಮನೆಯ ರೀತಿಯಲ್ಲಿ ಮುಂದುವರಿಯುವಂತ ಒಂದು ಸಾಧ್ಯತೆಗಳು ಕೂಡ ಇದೆ. ಸದ್ಯ ಈಗ BJP ಈ ಗೊಂದಲವನ್ನ ಶಮನಗೊಳಿಸುವಂತ ನಿಟ್ಟಿನಲ್ಲಿ ಹರಸಾಹಸವನ್ನ ಪಡ್ತಾ ಇದೆ. ಇವತ್ತು puttila ಅಧಿಕೃತವಾಗಿ BJP ಗೆ ಸೇರ್ಪಡೆ ಆಗ್ಬೋದು ಅನ್ನುವಂತ ಒಂದು ಮಾಹಿತಿಗಳು ಕೂಡ ಬರ್ತಾ ಇದೆ. ಆದ್ರೆ ಪುತ್ತೂರಿನ BJP ನಾಯಕರು ಇದಕ್ಕೆ ಒಪ್ಪಿಕೊಳ್ತಾರ ಅನ್ನುವಂಥದ್ದು ಈಗ ಸದ್ಯ ಬಹಳ ಕುತೂಹಲಕ್ಕೆ ಕಾರಣವಾಗ್ತಾ ಇರುವಂತದ್ದು. Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.